ಎಸ್ ಎಸ್ ಪಾಟೀಲ್ ಅವರ ಸರ್ವಧರ್ಮ ಸಭೆಗೆ ಸದ್ಗುರು ಸಿದ್ದಾರೂಢ ಮಹಾರಾಜ್ ಕಿ, ಸದ್ಗುರು ಹುಬ್ಬಳ್ಳಿ ಸಿದ್ದಾರೂಢ ಮಹಾರಾಜ್ ಕಿ. ಓಂ ಶ್ರೀ ಗುರು ಬಸವಲಿಂಗಾಯ.
ಕಂದ ಕಲಬುರಗಿಗೆ ತಾ ಬಂದ ದಾಟಿಸುವ.
ಅದೇ ರೀತಿ ನಮ್ಮ ವೈದ್ಯನಾಥ ಗೋವಿಂದಪ್ಪ ಬಾಗಲಕೋಟ ಅವರು ಪೂಜ್ಯರು ಆಗಮಿಸ್ತಾ ಇದ್ದಾರೆ, ಅವರನ್ನು ಕೂಡ ಸ್ವಾಗತ ಮಾಡಿಕೊಳ್ಳೋಣ. ಮಹೇಶ್ವರ ತಾತ ಅವರು, ಶಿವಯೋಗಿ ಶರಣರು ಶ್ರೀ ರುದ್ರಯ್ಯ ತಾತ ಅವರ ಹಿರೇಮಠ ತಾವರಗೇರಿ ಅವರನ್ನು ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತ ಮಾಡಿಕೊಳ್ಳೋಣ. ಪ್ರಕಾಶ್ ಮಹಾಸ್ವಾಮಿಗಳು ತೆರೆದಹಳ್ಳಿ ತಾಲೂಕು.
ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತು, ಜ್ಯೋತಿ ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು, ವೀರಶೈವ ಸಾರ ಧರ್ಮ ಜ್ಯೋತಿ ಬೆಳಗಿತು. ಮಂದಿರದ ಸೇವೆಯನ್ನು ಪೂಜೆಯೆಂದು ಬೆಳಗಿತು, ಮಂದಿರದ ಸೇವೆಯನ್ನು ಪೂಜೆಯೆಂದು ಬೆಳಗಿತು, ಸುಂದರ ಸಮಾಜ ಎಂಬ ಸುಂದರ ಸಮಾಜ ಎಂಬ ಜ್ಯೋತಿ ಬೆಳಗಿತು, ಎಂಬ ಸಂದೇಶ ಸಾರಿತು, ಬೆಳಗಿತು, ಧರ್ಮದ ಜ್ಯೋತಿ ಬೆಳಗಿತು.
ಪ್ರಾರಂಭ ಮಾಡೋಣ. ಒಂದು ಕ್ಷಣ ನಾವು ನೀವೆಲ್ಲರೂ.
ಎಸ್ ಎಸ್ ಪಾಟೀಲ್ ಅಂತಂದ್ರೆ ಸಿದ್ಧಾರೂಢರ, ಪಂಚಾಚಾರ್ಯರ, ಬಸವಾದಿ ಶರಣರ ತತ್ವದ ಆಗರದೊಳಗ ಬೆಳೆದಂತ ಒಂದು ಕಲಬುರಗಿಯ ಕಂದ ಹುಬ್ಬಳ್ಳಿಗೆ ಬಂದ ಇಡೀ ಕರ್ನಾಟಕವನ್ನ ಗೆದ್ದ ಅಂದ್ರೆ ಪಾಟೀಲ್ ಸರ್ ಅಂತಕ್ಕಂಥದ್ದನ್ನ ಈ ಪ್ರಸಂಗದಲ್ಲಿ ಹೇಳಬೇಕಾಗ್ತದೆ. ಅಂತ ಈ ಆರನೇ ಒಂದು ಭಾವೈಕ್ಯತೆಯ ಸಮಾವೇಶ ಬಹುಶಃ ನನಗನ್ನಿಸ್ತದೆ ಅವ್ರು ಹೇಳಿದಂಗೆ, ಹೌದಾ, ಪ್ರಪಂಚದ ಎಷ್ಟೋ ಅದ್ಭುತಗಳಿದಾವೆ, ಆದ್ರೆ ದಾವಣಗೆರೆ ನಡೆದಕ್ಕಂತ ಇಂಥ ಈ ಸಭಾ ಇದು ಕೂಡ ಜಗತ್ತಿನ ಅದ್ಭುತಾನೇ ಅಂತ ಕರಿಬೇಕು, ಜಗತ್ತಿನ ಅದ್ಭುತ ಅಂತ ಕರಿಬೇಕು. ಯಾಕಂತ ಕೇಳಿದ್ರೆ ಅವ್ರು ಹೇಳಿದ್ರಲ್ಲ, ಒಂದು ಮೂರು ಜಿಲ್ಲಾ ಬಿಟ್ರೆ ಇಡೀ ಅಖಂಡ ಕರ್ನಾಟಕದ ಜನಾನೇ ಇಲ್ಲಿ ಸಮ್ಮಿಳಿತಗೊಂಡಿದೆ ಅಂತಕ್ಕಂಥದ್ದು. ಹಾಗಾಗಿ ಮೊಟ್ಟ ಮೊದಲನೇದಾಗಿ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಅವರಿವರೆನ್ನದೆ ನಿಜವರಿ ದವರಂಗ್ರಿ ಗವನತನಾಗಿ ನತನಪ್ಪೆ ಎಂದು ನಿಜಗೊಂಡು ಹೇಳುವಂತೆ ಸರ್ವರ ಪಾದಕ್ಕೂ ಕೂಡ, ಯಾಕೆ ಸಮಯದ ಅಭಾವ, ಸರ್ವರ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ತಾ ಗಣ್ಯಮಾನ್ಯರಿಗೆ, ಹಲವು ಚರಮೂರ್ತಿಗಳಿಗೆ, ಸಾಧಕ ಜೀವಿಗಳಿಗೆ, ಇಲ್ಲೇ ಬಂದಿದ್ದಾರೆ ಸಾಧಕ ಜೀವಿಗಳಿಗೂ ಕೂಡ, ಕಲಾವಳಗಕ್ಕೂ ಕೂಡ, ಎಲ್ಲರಿಗೂ ಕೂಡ ಶೌರ್ಯ ಶರಣಾರ್ಥಿಗಳನ್ನ ಸಮರ್ಪಣೆಗೈತ. ಅಥವಾ ತನ್ನ ಹೆಂಡತಿ, ತನ್ನ ಮಕ್ಕಳು, ತನ್ನ ಬಳಗ, ತನ್ನ ಬಂಧು ಬಳಗ ಕರ್ಕೊಂಡು ಈ ಇಡೀ ಅಖಂಡ ಕರ್ನಾಟಕದ ಸಾಧಕರ ಒಂದು ತೇರಿದು, ಸಾಧಕರ ಮೆರವಣಿಗೆ ಇದು, ಸಾಧಕರ ಸಾಧ್ಯದ ಕೋಟೆ ಇದು. ಈ ಕೋಟೆಗೆ ಹೆಬ್ಬಾಗವ ಹೆಬ್ಬಾಗಿಲವಾಗಿ ನಿಂತ ಅವರಿಗೆ ಹೂವಾಗಿ ಕರೀತಾನಂದ್ರ ಅದು ಎಸ್ ಎಸ್ ಪಾಟೀಲ್ ಅಂತಕ್ಕಂಥದ್ದನ್ನು ಮರಿಬಾರದು, ಎಸ್ ಎಸ್ ಪಾಟೀಲ್ ಅನ್ನು ಮರಿಬಾರದು. ಹಾಗಾಗಿ ಎಸ್ ಎಸ್ ಪಾಟೀಲ್ ಒಂದು ಆ ಅಂತರ ಚೇತನಕ್ಕೂ ಕೂಡ ಶರಣುಗಳ ಹೇಳ್ತಾ.
ಪರಮ ಪೂಜ್ಯರಲ್ಲಿ ಇವತ್ತು ನಾನು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ಅವ್ರನ್ನ ಕೇಳ್ಕೊಳ್ಳೋದಿಷ್ಟೇ, ಕೇವಲ ಇಪ್ಪತ್ತು ಪರ್ಸೆಂಟ್ ಪತ್ರಕರ್ತರು ಮಾತ್ರ ಚೆನ್ನಾಗಿದ್ದಾರೆ ನಮ್ಮ ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿ. ದಯಮಾಡಿ ತಾವುಗಳೆಲ್ಲ ತಮ್ಮ ತಮ್ಮ ಶಾಸಕರಿಗೆ, ಎಂ ಪಿಗಳಿಗೆ, ಮಿನಿಸ್ಟರ್ಗಳಿಗೆ, ಸಿ ಎಂ ಅವರಿಗೆ ಮನವಿ ಮಾಡುವುದರ ಮುಖಾಂತರ ಇವತ್ತು ಪತ್ರಕರ್ತರಿಗೆ ಬಸ್ ಪಾಸ್ ಇರ್ಬೋದು, ಕಾರ್ಮಿಕ ಕಾನೂನುಗಳ ಅನುಷ್ಠಾನ ಇರ್ಬೋದು, ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ, ಇವ್ಯಾವು ನಮಗೆ ಇಲ್ಲ. ಬೀದಿಯಲ್ಲಿ ನಮ್ಮ ಸ್ಥಿತಿ ಹೇಳಂಗಿಲ್ಲ. ನಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಅಂತೂ ಶೋಚನೀಯ ಸ್ಥಿತಿ. ಅಂಥ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಇವತ್ತು ಸಿದ್ದರಾಮಯ್ಯವರು ಹದಿನಾರು ಬಜೆಟ್ ಮಂಡಿಸಿದ್ದಾರೆ. ಮಹಿಳೆಯರಿಗೆ, ಮಂಗಳಮುಖಿಯರಿಗೆ ರಾಜ್ಯ ಪೂರ್ತಿ ಓಡಾಡೋಕ್ಕೆ ಬಸ್ ಕೊಟ್ಟಿದ್ದಾರೆ. ಸಂತೋಷ. ಎಲ್ಲ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿಯಂದರು ಓಡಾಡ್ತಾರೆ, ಆ ವಿಚಾರದಲ್ಲಿ ಸಂತೋಷ ಪಡ್ತೀನಿ. ಇವತ್ತು ನಾವು ಪತ್ರಕರ್ತರು ಕೇವಲ ಹತ್ತು ಸಾವಿರ ಜನ ಇದ್ದೀವಿ. ಹತ್ತು ಸಾವಿರ ಜನಕ್ಕೆ ಕೇವಲ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಕೇವಲ ಮೂವತ್ತು ಲಕ್ಷ ವರ್ಷಕ್ಕೆ ಬಜೆಟ್. ಅದು ಕೊಡೋಕ್ಕೆ ಅನೇಕ ಮಾನದಂಡಗಳು, ಕಠಿಣವಾದಂಥ ಮಾನದಂಡಗಳು. ಮಹಿಳೆಯರು, ಮಂಗಳಮುಖಿಯರು ಓಡಾಡೋಕ್ಕೆ ಒಂದು ಆಧಾರ್ ಕಾರ್ಡ್. ಯಾವ ನ್ಯಾಯ ಸ್ವಾಮಿ ಇದು? ಇವತ್ತು ನಮ್ಮ ಪತ್ರಕರ್ತರು ಹೆಂಡತಿ ಮನೆಗೂ ಅತ್ತೆ ಮನೆಗೆ ಓಡಾಡೋಕೆ ನಾವು ಕೇಳ್ತಾ ಇಲ್ಲ. ನಿಮ್ಮ ಸಮಸ್ಯೆ ಸಾರ್ವಜನಿಕರ ಸಮಸ್ಯೆ, ನಮ್ಮ ಸಮಸ್ಯೆ. ಅನ್ಯಾಯ ಅಕ್ರಮಗಳ ವಿರುದ್ಧ ಜನತೆಯ ಧ್ವನಿಯಾಗಿ ನಾವು ಹೋರಾಡೋದಕ್ಕಾಗಿ ಆ ವೃತ್ತಿ ನಿರ್ವಹಿಸೋಕೆ ನಾವು ಕೇಳ್ತಾ ಇದ್ದೀವಿ. ಇಂಥ ಸಿದ್ದರಾಮಯ್ಯವರು ಹದಿನಾರು ಬಜೆಟು, ಅನೇಕ ಭಾಗ್ಯಗಳ ಸರ್ದಾರ, ಸಾಮಾಜಿಕ ಅಧಿಕಾರ. ಎಲ್ಲಿದ್ದಾರೆ ಸಾಮಾಜಿಕ ಅಧಿಕಾರ? ಇದನ್ನ ಇವತ್ತು ಬೆಳಿಗ್ಗೆ ನಾನು ನಮ್ಮ ಸುಪ್ರೀಂ ಕೋರ್ಟ್ ವಕೀಲರಿದ್ದಾರೆ ಮಾಡ್ಯಾಳ್ ಮಂಜುನಾಥ್ ಸರ್ ಅವ್ರ ಹತ್ರ ಇವತ್ತು ಬೆಳಿಗ್ಗೆ ಡಿಸ್ಕಸ್ ಮಾಡಿದ್ದೀನಿ. ಇನ್ನು ನಾಲ್ಕೈದು ದಿನದಲ್ಲಿ ಅವ್ರ ಹತ್ರ ಸಂಪೂರ್ಣವಾಗಿ ಎಲ್ಲ ರೀತಿಯಿಂದ ಮಾಹಿತಿ ಕೊಟ್ಟು ಒಂದು ಬಸ್ ಪಾಸ್ ಇರ್ಬೋದು, ಪತ್ರಕರ್ತರ ರಕ್ಷಣಾ ಕಾಯ್ದೆ ಇರ್ಬೋದು, ಕರ್ನಾಟಕ ರಾಜ್ಯದಿಂದ ಇಡೀ ನಮ್ಮ ದೇಶಕ್ಕೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ನಮಗೆ ಮಾತು ಕೊಟ್ಟಿದ್ದಾರೆ ಮಂಜುನಾಥ್ ಮಾಡ್ಯಾಳ್ ಸರ್, ಸುಪ್ರೀಂ ಕೋರ್ಟ್ ವಕೀಲರು. ಇಡೀ ದೇಶಕ್ಕೆ ತರವರೆಗೆ ಹೋರಾಟ ನಿಲ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿಯವರೆಗೆ ನಮಗೆ ಸರ್ಕಾರಗಳು ಸ್ವಾತಂತ್ರ್ಯ ಬಂದಾಗಿಂದ ಯಾವ ಮೂಲಭೂತ ಕೊಟ್ಟಿಲ್ಲ, ಯಾವ ಒಂದು ಸ್ಥಿತಿನೂ ನಮಗಿಲ್ಲ. ಆದ್ರೂ ನಿಸ್ವಾರ್ಥವಾಗಿ ಜನರಿಗೋಸ್ಕರ ಹಗಲು ರಾತ್ರಿ ಪ್ರಾಣ ಕೊಟ್ಟು ನಾವು ಇವತ್ತು ದುಡಿತಾ ಇದ್ದೀವಿ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ನನಗೆ ಮಾತು ಹೊರಡ್ತಾ ಇಲ್ಲ. ಕಣ್ಣಿಗೆ ಕಾಣದಂತ ನಮಗೆಲ್ಲ ಕಾಣ್ತಿರೋದು ಭಗವಂತ.
ಕಣ್ಣೆದುರಿಗೆ ಇಟ್ಬಿಟ್ಟು ಅನೇಕ ಇವತ್ತು ಹತ್ತು ಸಾವಿರ ಮೇಲ್ಪಟ್ಟು ಪ್ರಶಸ್ತಿಗಳನ್ನ ಇವತ್ತೇನು ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಪಾಟೀಲ್ ಸರ್ ಮುಂದೊಂದು ದಿನ ಗಿನ್ನಿಸ್ ದಾಖಲೆಗೆ ಅವ್ರ ಹೆಸರು ಹೋಗ್ತದಂತ ಈ ಸಂದರ್ಭದಲ್ಲಿ ನೇರವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅವ್ರು ನಿಜವಾಗೂ ಕಲಿಯುಗದ ನಾವೇನ್ ದೇವ್ರನ್ನ ಕಣ್ಣಿಗೆ ಕಾಣೋದೇನು ಭಗವಂತ ಅಂತೀವಿ, ನಿಜವಾದಂತ ಪಾಟೀಲ್ ಸಾರು ಹೃದಯವಂತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಇದು Surya news ಕನ್ನಡ.